ಬಿಗ್ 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 ಟ್ವಿಸ್ಟ್ ಕೊಟ್ಟ ಜಯಂತ್. ಪದೇ ಪದೇ ಸ್ವಾಮೀಜಿ ಹೆಸರನ್ನ ಹೇಳ್ತಾ ಇರುವ ಜಯಂತ್, ಒಬ್ಬ ಹಿರಿಯ ಸ್ವಾಮೀಜಿ ಸಂಪರ್ಕ ಮಾಡಿದ್ರು. ಆ ದೊಡ್ಡ ಸ್ವಾಮೀಜಿ ಯಾರು ಅಂತ ಎಲ್ಲರಿಗೂ ಗೊತ್ತು. ಎಲ್ಲರೂ ಆ ಸ್ವಾಮೀಜಿ ಬಳಿ ಹೋಗಿ ಮಾತಾಡಿದ್ರು. ಚಿನ್ನಯ್ಯನೇ ಸ್ವಾಮೀಜಿ ಹತ್ರ ಕರೆದುಕೊಂಡು ಹೋಗಿದ್ದ. ಮಟ್ಟಣ್ಣನವರ್ ಮಹೇಶಣ್ಣ ಕೂಡ ಸ್ವಾಮೀಜಿ ಭೇಟಿ ಮಾಡಿದ್ರು. ಚಿನ್ನಯ್ಯ ಸ್ವಾಮೀಜಿ ಜೊತೆ 1.5 ಗಂಟೆ ಮಾತಾಡಿದ್ದ. ದೂರುದಾರ ಜಯಂತ್ ಸ್ಫೋಟಕ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಯಾರವರು ಸ್ವಾಮೀಜಿ? ಚಿನ್ನಯ್ಯನೇ ಸ್ವಾಮೀಜಿ ಹತ್ರ ಕರೆದುಕೊಂಡು ಹೋಗಿದ್ದ. ಮಟ್ಟಣ್ಣನವರ್ ಮಹೇಶಣ್ಣ ಕೂಡ ಸ್ವಾಮೀಜಿ ಭೇಟಿ ಮಾಡಿದ್ರು. ಚಿನ್ನಯ್ಯ ಸ್ವಾಮೀಜಿ ಜೊತೆಯಲ್ಲಿ 1.5 ಗಂಟೆ ಮಾತನಾಡಿದ್ದ. ದೂರುದಾರ ಜಯಂತ್ ಸ್ಫೋಟಕ ಹೇಳಿಕೆಯನ್ನು ನೀಡಿದ್ದಾರೆ. ಜಯಂತ್ ಹೇಳಿರೋ ಮಾತಿದು. ಬುರುಡೆ ಸ್ಟೋರಿಗೆ ಬಿಗ್ ಟ್ವಿಸ್ಟ್ ಕೊಟ್ಟಿದ್ದಾರೆ ಜಯಂತ್.
ಸರ್, ಇಷ್ಟೆಲ್ಲ ಒಂದು ವಿಷಯ ಸರ್. ಇವಾಗ ದೊಡ್ಡ ಸ್ವಾಮೀಜಿ ಅಂತ ಮಾಧ್ಯಮದವರೆಲ್ಲರಿಗೂ ಗೊತ್ತು. ನಾನು ಯಾರು ಅವ್ರನ್ನ ಕರ್ಕೊಂಡು ಹೋಗಿರೋದು, ಯಾರು ಹೋಗಿರೋ ಅವರ ಬಾಯಿಂದ ಬರಲಿ ಅಂತ ನಾನು ಕಾಯ್ತಾ ಇದ್ದೀನಿ. ನನಗೆ ಸಿಕ್ಕಿರೋದೇ ಏಪ್ರಿಲ್ ತಿಂಗಳು, ಅದಕ್ಕೆ ಮುಂಚೆ ನಾನು ನೋಡಿಲ್ಲ.
ಅಲ್ಲ, ಚೆನ್ನನನ್ನ.
ಆ ಚೆನ್ನನ್ನು ಕರ್ಕೊಂಡು ಹೋಗಿ ಸರ್, ಚೆನ್ನನ್ನೇ ಈ ಸ್ವಾಮೀಜಿ ಹತ್ರ 1-1.5 ಗಂಟೆ ಮಾತಾಡಿದೆ ಅಂತ ಹೇಳ್ತಾ ಇದ್ದಾರೆ. 1.5 ಗಂಟೆ ಮಾತಾಡಿ ನಂತರ ಮುಂದಕ್ಕೆ ಹೋಗಿರೋದು. ನಾನು ಇವಾಗ ಕೇಳ್ತಾ ಇರೋದು, ಇವಾಗ ಏನೋ BJPಯವರು, ದಳದವರು, ಇನ್ನೊಬ್ಬರಂತ ಧರ್ಮಸ್ಥಳ ರಕ್ಷಣೆಗೆ ಬರ್ತಾ ಇದೀವಲ್ಲ, ಧರ್ಮಸ್ಥಳ ರಕ್ಷಣೆ ಯಾರು ಮಾಡುವ ಶಕ್ತಿ ಇಲ್ಲ. ನಾನು ಕೇಳ್ತಾ ಇರೋದು, ಆ ಸ್ವಾಮೀಜಿ ಹತ್ರ ಹೋಗಿ ಕೇಳಿ ಅವರಿಗೆ ಏನಾಗಿರೋದು ಅಂತ. ಎಲ್ಲರಿಗೂ ಗೊತ್ತು, ಪ್ರತಿಯೊಬ್ಬರಿಗೂ ಗೊತ್ತು ಯಾರು ಸ್ವಾಮೀಜಿ ಅಂತ. ಹಾಗಾದರೆ ನಾನು ಈ ಸ್ವಾಮೀಜಿ ಹತ್ರ ಹೋಗೋದಾದ್ರೆ ಏನಕ್ಕೋಸ್ಕರ? ದೇವಸ್ಥಾನ ಒಳ್ಳೆಯ ಉದ್ದೇಶ ಇದೆಯಾ ಸರ್?
ಅಲ್ಲ, ನೀವು ಹೇಳ್ಬೋದಲ್ಲ ಸ್ವಾಮೀಜಿ ಯಾರು ಅಂತ.
ನಾನು ಹೋಗಿಲ್ಲ ಅಂತ ಹೇಳ್ತಾ ಇದ್ದೀನಿ. ಹೋದವರು ಇದ್ದಾರೆ, ಅವರೇ ಹೇಳಿ ಅಂತ ನಾನು ಕಾಯ್ತಾ ಇದ್ದೀನಿ.
ಯಾರು ಮಠಣ್ಣವ್ರು ಹೋಗಿದ್ದ?
ಅಂದರೆ ಮಟನ್ನು ಹೋಗಿದ್ದಾರೆ, ಮಹೇಶನ್ನು ಹೋಗಿದ್ದಾರೆ, ಇವನು ಹೋಗಿದ್ದಾರೆ, ಮತ್ತೆ ಬೇರೆ ಬೇರೆ ಯಾರು ಹೋಗಿದ್ದಾರೆ,
ನಮ್ಮ ಜಿಲ್ಲೆಯ, ಈಗ ದಕ್ಷಿಣ ಕನ್ನಡದವರಲ್ಲ ಸ್ವಾಮೀಜಿ, ದಕ್ಷಿಣ ಕನ್ನಡ.
ಯಾರು ಅಕ್ಕಪಕ್ಕದ ಜಿಲ್ಲೆಯವರು, ಅಷ್ಟು ಮಾತ್ರ ನಾನು ಹೇಳ್ಬೋದು ಸರ್. ಇಷ್ಟೆಲ್ಲ ಒಂದು ವಿಷಯ ಸರ್. ಇವಾಗ ದೊಡ್ಡ ಸ್ವಾಮೀಜಿ ಅಂತ ಮಾಧ್ಯಮದವರೆಲ್ಲರಿಗೂ ಗೊತ್ತು. ನಾನು ಯಾರು ಅವ್ರನ್ನ ಕರ್ಕೊಂಡು ಹೋಗಿರೋದು, ಯಾರು ಹೋಗಿರೋ ಅವರ ಬಾಯಿಂದ ಬರಲಿ ಅಂತ ನಾನು ಕಾಯ್ತಾ ಇದ್ದೀನಿ. ನನಗೆ ಸಿಕ್ಕಿರೋದೇ ಏಪ್ರಿಲ್ ತಿಂಗಳು, ಅದಕ್ಕೆ ಮುಂಚೆ ನಾನು ನೋಡಿಲ್ಲ.
ಅಲ್ಲ, ಚೆನ್ನನನ್ನ.
ಆ ಚೆನ್ನನ್ನು ಕರ್ಕೊಂಡು ಹೋಗಿ ಸರ್, ಚೆನ್ನನ್ನೇ ಈ ಸ್ವಾಮೀಜಿ ಹತ್ರ 1-1.5 ಗಂಟೆ ಮಾತಾಡಿದೆ ಅಂತ ಹೇಳ್ತಾ ಇದ್ದಾರೆ. 1.5 ಗಂಟೆ ಮಾತಾಡಿ ನಂತರ ಮುಂದಕ್ಕೆ ಹೋಗಿರೋದು. ನಾನು ಇವಾಗ ಕೇಳ್ತಾ ಇರೋದು, ಇವಾಗ ಏನೋ BJPಯವರು, ದಳದವರು, ಇನ್ನೊಬ್ಬರಂತ ಧರ್ಮಸ್ಥಳ ರಕ್ಷಣೆಗೆ ಬರ್ತಾ ಇದೀವಲ್ಲ, ಧರ್ಮಸ್ಥಳ ರಕ್ಷಣೆ ಯಾರು ಮಾಡುವ ಶಕ್ತಿ ಇಲ್ಲ. ನಾನು ಕೇಳ್ತಾ ಇರೋದು, ಆ ಸ್ವಾಮೀಜಿ ಹತ್ರ ಹೋಗಿ ಕೇಳಿ ಅವರಿಗೆ ಏನಾಗಿರೋದು ಅಂತ. ಎಲ್ಲರಿಗೂ ಗೊತ್ತು, ಪ್ರತಿಯೊಬ್ಬರಿಗೂ ಗೊತ್ತು ಯಾರು ಸ್ವಾಮೀಜಿ ಅಂತ. ಹಾಗಾದರೆ ನಾನು ಈ ಸ್ವಾಮೀಜಿ ಹತ್ರ ಹೋಗೋದಾದರೆ ಏನಕ್ಕೋಸ್ಕರ? ದೇವಸ್ಥಾನ ಒಳ್ಳೆಯ ಉದ್ದೇಶ ಇದೆಯಾ ಸರ್?
ಅಲ್ಲ, ನೀವು ಹೇಳ್ಬೋದಲ್ಲ ಸ್ವಾಮೀಜಿ ಯಾರು ಅಂತ.
ನಾನು ಹೋಗಿಲ್ಲ ಅಂತ ಹೇಳ್ತಾ ಇದ್ದೀನಿ. ಹೋದವರು ಇದ್ದಾರೆ, ಅವರೇ ಹೇಳಿ ಅಂತ ನಾನು ಕಾಯ್ತಾ ಇದ್ದೀನಿ.
ಯಾರು ಮಠಣ್ಣವ್ರು ಹೋಗಿದ್ದ?
ಅಂದರೆ ಮಟನ್ನು ಹೋಗಿದ್ದಾರೆ, ಮಹೇಶನ್ನು ಹೋಗಿದ್ದಾರೆ, ಇವನು ಹೋಗಿದ್ದಾರೆ, ಮತ್ತೆ ಬೇರೆ ಬೇರೆ ಯಾರು ಹೋಗಿದ್ದಾರೆ,
ನಮ್ಮ ಜಿಲ್ಲೆಯ, ಈಗ ದಕ್ಷಿಣ ಕನ್ನಡದವರಲ್ಲ ಸ್ವಾಮೀಜಿ, ದಕ್ಷಿಣ ಕನ್ನಡ.
ಯಾರು ಅಕ್ಕಪಕ್ಕದ ಜಿಲ್ಲೆಯವರು, ಅಷ್ಟು ಮಾತ್ರ ನಾನು ಹೇಳ್ಬೋದು ಸರ್.
ಮಾಜಿ ಸಚಿವ ಕೆಎನ್ ರಾಜಣ್ಣ ಮನೆಗೆ ಸ್ವಾಮಿಗಳ ತಂಡ. ಕೆಎನ್ ರಾಜಣ್ಣ ನಿವಾಸದಲ್ಲಿ ಭೇಟಿಯಾಗಿ ಮಾತುಕತೆಯನ್ನು ಮಾಡಿದ್ದಾರೆ. ತುಮಕೂರಿನ ಕ್ಯಾತಸಂದ್ರ ಬಳಿ ಇರುವ ರಾಜಣ್ಣ ನಿವಾಸ 15ಕ್ಕೂ ಹೆಚ್ಚು ಮಠಾಧೀಶರ ಜೊತೆಯಲ್ಲಿ ಕೆಎನ್ ರಾಜಣ್ಣ ಚರ್ಚೆ ಮಾಡ್ತಾ ಇದ್ದಾರೆ. ಸಚಿವ ಸ್ಥಾನದಿಂದ ವಜಾ ಮಾಡಿದ್ದಕ್ಕೆ ಧೈರ್ಯ ತುಂಬಿದ್ದಾರೆ ಶ್ರೀಗಳು. ಕೆಎನ್ ರಾಜಣ್ಣ ಅವರ ನಿವಾಸಕ್ಕೆ ಬಂದು ತುಮಕೂರಿನ ಕ್ಯಾತಸಂದ್ರದ ಬಳಿ ಇರುವ ರಾಜಣ್ಣ ಅವರ ನಿವಾಸ 15ಕ್ಕೂ ಹೆಚ್ಚು ಮಠಾಧೀಶರ ಜೊತೆಯಲ್ಲಿ ಕೆಎನ್ ರಾಜಣ್ಣ ಚರ್ಚೆ ಮಾಡಿದ್ದಾರೆ. ಸಚಿವ ಸ್ಥಾನದಿಂದ ವಜಾ ಮಾಡಿದ್ದಕ್ಕೆ ಶ್ರೀಗಳು ರಾಜಣ್ಣ ಅವರಿಗೆ ಧೈರ್ಯ ತುಂಬಿದ್ದಾರೆ. ಮಾಜಿ ಸಚಿವ ಕೆಎನ್ ರಾಜಣ್ಣ ಮನೆಗೆ ಸ್ವಾಮೀಜಿಗಳು ಭೇಟಿ ಕೊಟ್ಟಿದ್ದಾರೆ. ರಾಜಣ್ಣ ಅವರಿಗೆ ಧೈರ್ಯ ತುಂಬಿದ್ದಾರೆ. ಸಮುದಾಯ ನಿಮ್ಮ ಜೊತೆಗಿರುತ್ತೆ ಅಂತ ಹೇಳಿದ್ದಾರೆ. ರಾಜಣ್ಣನವ್ರ ಮನೆಗೆ ಬಂದಿರೋದು ಕ್ಯಾತಸಂದ್ರದ ರಾಜಣ್ಣವರ ನಿವಾಸಕ್ಕೆ. ರಾಜಣ್ಣನವರ ನಿವಾಸಕ್ಕೆ ಸ್ವಾಮೀಜಿಗಳು ಆಗಮಿಸಿದ್ದಾರೆ. ಮಠಾಧೀಶರ ಜೊತೆ ಕೆಎನ್ ರಾಜಣ್ಣ ಚರ್ಚೆ ಮಾಡ್ತಾ ಇದ್ದಾರೆ. ಸಚಿವ ಸ್ಥಾನದಿಂದ ಕೈಬಿಟ್ಟಿರುವಂಥ ಹಿನ್ನೆಲೆಯಲ್ಲಿ ರಾಜಣ್ಣ ಅವರು ಬೇಸರ ಆಗಿದ್ರು. ಹೀಗಾಗಿ ಅವರನ್ನ ಸಮಾಧಾನ ಮಾಡೋದಕ್ಕೆ ಸ್ವಾಮೀಜಿಗಳ ತಂಡವೇ ಬಂದಿದೆ. ಕೆಎನ್ ರಾಜಣ್ಣ ಅವರ ತುಮಕೂರಿನ ಖ್ಯಾತಸಂದ್ರದ ನಿವಾಸಕ್ಕೆ ಬಂದು ಅವರನ್ನ ಅವ್ರ ಜೊತೆಗೆ ನಾವಿದ್ದೀವಿ ಅಂತ ಹೇಳಿ ಅವ್ರ ಜೊತೆಗೆ ಒಂದು ಬೆಂಬಲವಾಗಿ ನಿಲ್ಲೋದಕ್ಕೆ ಸ್ವಾಮೀಜಿಗಳು ಬಂದು ಅವ್ರ ಮನೆಗೆ ಬಂದು ಸ್ವಾಮೀಜಿಗಳು ರಾಜಣ್ಣ ಅವರ ಜೊತೆಗೆ ನಿಂತುಕೊಂಡಿದ್ದಾರೆ. ವಿಜಯನಗರ ಜಿಲ್ಲೆಯಲ್ಲಿಂದು 600 ಗಣೇಶ ಮೂರ್ತಿಯ ವಿಸರ್ಜನೆ. ಹೊಸಪೇಟೆಯಲ್ಲಿ 130ಕ್ಕೂ ಹೆಚ್ಚು ಗಣೇಶ ಮೂರ್ತಿಯನ್ನು ವಿಸರ್ಜನೆ ಮಾಡಿದ್ದಾರೆ. ಹೊಸಪೇಟೆ ಜಾಮಿಯಾ ಮಸೀದಿ ಬಳಿ ನೆರೆದಿರುವ ಜನಸಾಗರ ಮಸೀದಿಯ ಮುಂದೆ 50 ಗಣೇಶ ಮೂರ್ತಿಗಳು ತೆರಳಲಿರುವ ಹಿನ್ನೆಲೆ ಅಹಿತಕರ ಘಟನೆ ನಡೆಯದಂತೆ ಪೊಲೀಸ್ ಬಂದೋಬಸ್ತನ್ನು ಕೂಡ ನಿಯೋಜನೆ ಮಾಡಲಾಗಿತ್ತು. ಹೊಸಪೇಟೆಯ ಜಾಮಿಯಾ ಮಸೀದಿಯ ಬಳಿ ನೂರಾರು ಜನ ನೆರೆದಿದ್ದಾರೆ. ಗಣೇಶನ ವಿಸರ್ಜನೆ ಹಿನ್ನೆಲೆಯಲ್ಲಿ, ಗಣೇಶ ಮೂರ್ತಿಯ ವಿಸರ್ಜನೆ ಹಿನ್ನೆಲೆಯಲ್ಲಿ ಜಾಮಿಯಾ ಮಸೀದಿಯ ಬಳಿ ನೂರಾರು ಜನ ನೆರೆದಿದ್ದಾರೆ. ಡಿಜೆ ಲೈಟ್ಸು, ಅದ್ರ ಜೊತೆಗೆ ಡಾನ್ಸು ಎಲ್ಲ ನೀವು ಗಮನಿಸ್ತಾ ಇದ್ದೀರಲ್ಲ ನೋಡಿ, ಇದು ಗಣೇಶ ಮೂರ್ತಿ ವಿಸರ್ಜನೆಯ ಸಂಭ್ರಮ ಇದು.
ಬಿಗ್ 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 ಟ್ವಿಸ್ಟ್ ಕೊಟ್ಟ ಜಯಂತ್. ಪದೇ ಪದೇ ಸ್ವಾಮೀಜಿ ಹೆಸರನ್ನ ಹೇಳ್ತಾ ಇರುವ ಜಯಂತ್, ಒಬ್ಬ ಹಿರಿಯ ಸ್ವಾಮೀಜಿ ಸಂಪರ್ಕ ಮಾಡಿದ್ರು. ಆ ದೊಡ್ಡ ಸ್ವಾಮೀಜಿ ಯಾರು ಅಂತ ಎಲ್ಲರಿಗೂ ಗೊತ್ತು. ಎಲ್ಲರೂ ಆ ಸ್ವಾಮೀಜಿ ಬಳಿ ಹೋಗಿ ಮಾತಾಡಿದ್ರು. ಚಿನ್ನಯ್ಯನೇ ಸ್ವಾಮೀಜಿ ಹತ್ರ ಕರ್ಕೊಂಡು ಹೋಗಿದ್ದ. ಮಟ್ಟಣ್ಣನವರ್ ಮಹೇಶಣ್ಣ ಕೂಡ ಸ್ವಾಮೀಜಿ ಭೇಟಿ ಮಾಡಿದ್ರು. ಚಿನ್ನಯ್ಯ ಸ್ವಾಮೀಜಿ ಜೊತೆ 1.5 ಗಂಟೆ ಮಾತಾಡಿದ್ದ. ದೂರುದಾರ ಜಯಂತ್ ಸ್ಫೋಟಕ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಯಾರವರು ಸ್ವಾಮೀಜಿ? ಚಿನ್ನಯ್ಯನೇ ಸ್ವಾಮೀಜಿ ಹತ್ರ ಕರ್ಕೊಂಡು ಹೋಗಿದ್ದ. ಮಟ್ಟಣ್ಣನವರ್ ಮಹೇಶಣ್ಣ ಕೂಡ ಸ್ವಾಮೀಜಿ ಭೇಟಿ ಮಾಡಿದ್ರು. ಚಿನ್ನಯ್ಯ ಸ್ವಾಮೀಜಿ ಜೊತೆಯಲ್ಲಿ 1.5 ಗಂಟೆ ಮಾತನಾಡಿದ್ದ. ದೂರುದಾರ ಜಯಂತ್ ಸ್ಫೋಟಕ ಹೇಳಿಕೆಯನ್ನು ನೀಡಿದ್ದಾರೆ. ಜಯಂತ್ ಹೇಳಿರೋ ಮಾತಿದು. ಬುರುಡೆ ಸ್ಟೋರಿಗೆ ಬಿಗ್ ಟ್ವಿಸ್ಟ್ ಕೊಟ್ಟಿದ್ದಾರೆ ಜಯಂತ್.
ಸರ್, ಇಷ್ಟೆಲ್ಲ ಒಂದು ವಿಷಯ ಸರ್, ಇವಾಗ ದೊಡ್ಡ ಸ್ವಾಮೀಜಿ ಅಂತ ಮಾಧ್ಯಮದವರೆಲ್ಲರಿಗೂ ಗೊತ್ತು. ನಾನು ಆ ಯಾರು ಅವ್ರನ್ನ ಕರ್ಕೊಂಡು ಹೋಗಿರೋದು, ಯಾರು ಹೋಗಿರೋ ಅವರ ಬಾಯಿಂದ ಬರಲಿ ಅಂತ ನಾನು ಕಾಯ್ತಾ ಇದ್ದೀನಿ. ನನಗೆ ಸಿಕ್ಕಿರೋದೇ ಏಪ್ರಿಲ್ ತಿಂಗಳು, ಅದಕ್ಕೆ ಮುಂಚೆ ನಾನು ನೋಡಿಲ್ಲ.
ಅಲ್ಲ, ಚೆನ್ನನನ್ನ.
ಆ ಚೆನ್ನನ್ನು ಕರ್ಕೊಂಡು ಹೋಗಿ ಸರ್, ಚೆನ್ನನ್ನೇ ಈ ಸ್ವಾಮೀಜಿ ಹತ್ರ ಒಂದೂವರೆ ಗಂಟೆ ಮಾತಾಡಿದೆ ಅಂತ ಹೇಳ್ತಾ ಇದ್ದಾರೆ. 1.5 ಗಂಟೆ ಮಾತಾಡಿ ನಂತರ ಮುಂದಕ್ಕೆ ಹೋಗಿರೋದು. ನಾನು ಇವಾಗ ಕೇಳ್ತಾ ಇರೋದು, ಇವಾಗ ಏನೋ BJPಯವರು, ದಳದವರು, ಇನ್ನೊಬ್ಬರಂತ.